ತಿಥಿಗಳಲ್ಲಿ ಕಾಗೆಗಳಿಗೆ ಎಡೆ ಇಡೋದು ಯಾಕೆ? ಗರುಡ ಪುರಾಣದಲ್ಲಿ ಅಡಗಿದೆ ಇದರ ರಹಸ್ಯ. ಹೌದು, ಪಿತೃದೋಷದಿಂದ ಪರಿಹಾರ ಪಡೆಯಲು ಭಾದ್ರಪದ ಪೂರ್ಣಿಮೆಯಂದು ಅಶ್ವಿನಿ ಅಮಾವಾಸ್ಯೆಯವರೆಗೆ ಪ್ರಾರಂಭವಾಗುವ ಹದಿನಾರು ದಿನಗಳ ಪಿತೃಪಕ್ಷ ಅಥವಾ ಶ್ರಾದ್ದ ಪಕ್ಷವನ್ನ ಅತ್ಯಂತ ಪ್ರಮುಖವೆಂದು ಪರಿಗಣಿಸಲಾಗ್ತದೆ. ಪಿತೃಪಕ್ಷದ ಹದಿನಾರು ತಿಥಿಗಳಲ್ಲಿ ಕಳೆದು ಹೋದ ಪೂರ್ವಜರಿಗೆ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನ ಮಾಡಲಾಗ್ತದೆ. ಪಿತೃಪಕ್ಷದಲ್ಲಿ ತರ್ಪಣ, ಪಿಂಡದಾನ ಮತ್ತು ದಾನವನ್ನ ನೀಡುವ ಮೂಲಕ ಪೂರ್ವಜರನ್ನ ತೃಪ್ತಿಪಡಿಸಲಾಗ್ತದೆ. ಶ್ರಾದ್ದ ಪಕ್ಷ ಪೂರ್ವಜರ ಋಣ ತೀರಿಸುವ ಸಮಯ. ಈ ಅವಧಿಯಲ್ಲಿ ಪೂರ್ವಜರ ಮರಣದ ದಿನಾಂಕದಂದು ಶ್ರಾದ್ದವನ್ನ ಮಾಡಿದ್ರೆ ವರ್ಷವಿಡೀ ಸಂತೋಷ ಮತ್ತು ಸಮೃದ್ಧಿ ಇರ್ತದೆ ಅಂತ ನಂಬಲಾಗಿದೆ. ಶಾಸ್ತ್ರಗಳಲ್ಲಿ ಶ್ರಾದ್ದದ ಸಮಯದಲ್ಲಿ ಕಾಗೆಯ ವಿಶೇಷ ಮಹತ್ವವನ್ನ ಉಲ್ಲೇಖಿಸಲಾಗಿದೆ. ಪೂರ್ವಿಕರಿಗಾಗಿ ತಯಾರಿಸಿದ ಆಹಾರದಿಂದ ಪಂಚಬಲಿ ಭೋಗ ಅಂದ್ರೆ ಕಾಗೆ, ಹಸು, ನಾಯಿ, ಇರುವೆ ಮತ್ತು ದೇವರಿಗೆ ನೈವೇದ್ಯ ನೀಡೋದು ಮುಖ್ಯ. ಆದ್ರೆ ಶ್ರಾದ್ದ ಆಹಾರವನ್ನ ಕಾಗೆಗಳಿಗೆ ಮಾತ್ರ ಯಾಕೆ ನೀಡಲಾಗ್ತದೆ ಎಂಬುದು ಎಲ್ಲರಿಗೂ ಇರುವ ಪ್ರಶ್ನೆ. ಇದರ ಹಿಂದಿನ ರಹಸ್ಯವೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ಶಾಸ್ತ್ರ, ಪುರಾಣ, ಆಚಾರ ವಿಚಾರಗಳ ಬಗ್ಗೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ಜ್ಯೋತಿಷ್ಯದಲ್ಲಿ ಪರಿಹಾರಗಳು ಬೇಕಾದಲ್ಲಿ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಹೌದು, ಗರುಡ ಪುರಾಣದ ಪ್ರಕಾರ ಕಾಗೆಯನ್ನ ಯಮರಾಜನ ಸಂಕೇತವೆಂದು ಪರಿಗಣಿಸಲಾಗಿದೆ. ಶ್ರಾದ್ದದ ಸಮಯದಲ್ಲಿ ಕಾಗೆ ಆಹಾರ ಸೇವಿಸಿದ್ರೆ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗ್ತದೆ ಎಂಬ ನಂಬಿಕೆ ಇದೆ. ಇದರಿಂದ ಯಮರಾಜನು ಸಂತುಷ್ಟನಾಗ್ತಾನೆ ಮತ್ತು ಪೂರ್ವಜರ ಆತ್ಮವು ಸಂತೃಪ್ತವಾಗ್ತದೆ. ಕಾಗೆಗೆ ತಿನ್ನಿಸಿದ ಆಹಾರದಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಯಮರಾಜನು ಕಾಗೆಗೆ ವರವನ್ನ ನೀಡಿದ್ದನೆಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಕಾಗೆಗಳಿಗೆ ಆಹಾರವನ್ನ ನೀಡೋದ್ರಿಂದ ಅವರ ಪೂರ್ವಜರ ಆತ್ಮಗಳಿಗೆ ಮೋಕ್ಷವನ್ನ ಪಡೆಯಲು ಸಹಾಯ ಮಾಡ್ತದೆ. ಶ್ರಾದ್ದದ ನಂತರ ಕಾಗೆಗಳಿಗೆ ಊಟ ಹಾಕೋದು ಮುಖ್ಯ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಕಾಗೆಯು ಮನೆಯ ಅಂಗಳದಲ್ಲಿ ಬಂದು ಕುಳಿತರೆ ಅದು ಶುಭ ಸಂಕೇತವೆಂದು ಪರಿಗಣಿಸಲಾಗ್ತದೆ. ನೀವು ಕೊಟ್ಟ ಆಹಾರವನ್ನ ಕಾಗೆ ತಿಂದ್ರೆ ತುಂಬಾ ಶುಭ. ಇದು ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ತುಂಬಾ ಸಂತಸವಾಗಿದ್ದಾರೆ ಅಂತ ಸೂಚಿಸ್ತದೆ. ಧನ್ಯವಾದಗಳು.